ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸ ಇನ್ನೇನು ಮುಗಿತಾ ಬಂತು. ಡಿಸೆಂಬರ್ ಎರಡನೇ ತಾರೀಕಿಂದ ನಮಗೆ ಮಾರ್ಗಶಿರ ಮಾಸ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ಡಿಸೆಂಬರ್ ಎರಡರಿಂದ ಡಿಸೆಂಬರ್ ಮೂವತ್ತರವರೆಗೂ ಮಾರ್ಗಶಿರ ಮಾಸ ಇರುತ್ತೆ. ಮಾರ್ಗಶಿರ ಮಾಸವನ್ನು ಅತ್ಯಂತ ಪುಣ್ಯ ಪವಿತ್ರವಾದ ಮಾಸ ಅಂತ ಕರಿತೀವಿ. ಮಾಸಗಳಲ್ಲೇ ತುಂಬ ಪ್ರಿಯವಾದ ಮಾಸ ಮಾರ್ಗಶಿರ ಅಂತ ಕೃಷ್ಣನು ಭಗವದ್ಗೀತೆಯಲ್ಲೇ ಹೇಳಿದ್ದಾನೆ. ಇದು ಕೃಷ್ಣನಿಗೆ ತುಂಬ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಮಹಾವಿಷ್ಣುವು ಸೂರ್ಯನಾರಾಯಣನಾಗಿ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಮಾಸ ಇದು. ಆದ್ದರಿಂದ ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲೇ ನಮಗೆ ಧನುರ್ ಮಾಸನೂ ಸಹ ಶುರುವಾಗುತ್ತೆ. ಈ ಮಾಸದಲ್ಲೇ ನಮಗೆ ಸ್ಕಂದ ಷಷ್ಠಿನೂ ಸಹ ಬರುತ್ತೆ, ದತ್ತಾತ್ರೇಯ ಜಯಂತಿನೂ ಸಹ ಬರುತ್ತೆ. ಈ ಮಾಸದಲ್ಲೇ ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ್ದ ಮಾಸ. ಆದ್ದರಿಂದ ಇದು ಕೃಷ್ಣನಿಗೆ ತುಂಬ ಪ್ರಿಯವಾದ ಮಾಸ ಅಂತಲೂ ಕರಿತೀವಿ. ಶ್ರೀಕೃಷ್ಣನ ಮಹಾವಿಷ್ಣುವಿನ ಆರಾಧನೆ ಪೂಜೆಯನ್ನು ಈ ಮಾಸದಲ್ಲಿ ಮಾಡಿದರೆ ತುಂಬ ವಿಶೇಷ ಫಲಗಳನ್ನು ಸಹ ಪಡಿತೀವಿ. ಅದರ ಜೊತೆಗೆ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿಯು ಭೂಲೋಕಕ್ಕೆ ಇಳಿದು ಬಂದು ಭೂಲೋಕದಲ್ಲಿ ಇರ್ತಾಳೆ. ಆದ್ದರಿಂದ ಈ ಮಾಸದಲ್ಲಿ ನಾವು ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ನಮ್ಮ ಕೋರಿಕೆಗಳೇನಿದೆ ಅದು ದುಪ್ಪಟ್ಟಾಗಿ ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಆಚರಿಸಿದ್ರೆ ನಮ್ಮ ಕೋರಿಕೆಗಳೇನಿದೆ, ಇಚ್ಛೆಗಳೇನಿದೆ ಅದು ಸಂಪೂರ್ಣವಾಗಿ ನೆರವೇರುತ್ತೆ, ದುಪ್ಪಟ್ಟು ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾರೆ. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ಡಿಸೆಂಬರ್ ಎರಡರಿಂದ ಮೂವತ್ತನೇ ತಾರೀಕುವರೆಗೂ ಇದೆ. ಮಧ್ಯದಲ್ಲಿ ನಮಗೆ ನಾಲ್ಕು ಗುರುವಾರಗಳು ಬರ್ತಾ ಇದೆ. ನಾಲ್ಕು ಗುರುವಾರಗಳು ನಾವು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸೋದು ಅಂತ ನೋಡೋಣ. ಇನ್ನು ನಿಮ್ಮ ಕೋರಿಕೆಗಳೇನಿದೆ, ನಿಮ್ಮ ಸಂಕಲ್ಪ ಏನಿದೆ ಅದನ್ನು ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ಇಷ್ಟು ವಾರಗಳು ಈ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅಂತ ಅಂದ್ಕೊಂಡು ಅಷ್ಟು ವಾರಗಳು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ಆ ಕೋರಿಕೆ ನಿಮಗೆ ಆ ಪೂಜೆ ಮುಗಿಯೋ ಒಳಗಡೆನೆ ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನಿಮಗೆ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ಬರುತ್ತೆ. ಮುಂದಿನ ಮಾಸ ಪುಷ್ಯ ಮಾಸದಲ್ಲೂ ಒಂದು ಗುರುವಾರ ಸೇರಿಸಿ ಒಟ್ಟು ಐದು ಗುರುವಾರಗಳು ಈ ಪೂಜೆಗಳನ್ನು ನೀವು ಸಲ್ಲಿಸ್ಬೋದು. ಅಥವಾ ಐದು ಗುರುವಾರಗಳು ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥವರು ಮೂರು ಗುರುವಾರ ಅಥವಾ ನಾಲ್ಕು ಗುರುವಾರಗಳು ಸಹ ನೆರವೇರಿಸ್ಬೋದು. ಒಂದು ಗುರುವಾರನಾದರೂ ಕನಿಷ್ಠ ಪಕ್ಷ ಈ ಪೂಜೆಯನ್ನು ಮಾಡಿದ್ದೇ ಆದರೆ ತುಂಬಾ ಒಳ್ಳೆಯದು. ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯ ವಿಶೇಷತೆ ಏನು ಅಂತಂದರೆ, ಇದು ನಮ್ಮ ತವರು ಮನೆಯ ಋಣಬಾಧೆಯನ್ನು ಕಡಿಮೆ ಮಾಡುತ್ತೆ, ನಮ್ಮ ತವರು ಮನೆಯ ಏಳಿಗೆಗೆ ಒಂದು ದಾರಿಯನ್ನು ಮಾಡಿಕೊಡುತ್ತೆ. ಒಬ್ಬ ಗೃಹಿಣಿ ಯಾವುದೇ ವ್ರತ ಪೂಜೆ ಮಾಡಿದ್ರೂ ಸಹ ಅದು ಅವರ ಗಂಡನ ಮನೆಯ ಏಳಿಗೆಗೆ ಕಾರಣವಾಗುತ್ತೆ. ಆದರೆ ಈ ಒಂದೇ ಒಂದು ವ್ರತ ಮಾತ್ರ ನಿಮ್ಮ ತವರು ಮನೆಗೂ ಸಹ ಒಂದು ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ಅವ್ರ ಮನೆಯ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡುತ್ತೆ, ಅವರ ಮನೆಯ ಏಳಿಗೆಗೆ ಕಾರಣವಾಗುತ್ತೆ. ತವರು ಮನೆಯ ಸಂತೋಷವನ್ನು, ಏಳಿಗೆಯನ್ನು ಬಯಸುವ ಪ್ರತಿಯೊಬ್ಬ ಮಹಿಳೆಯೂ ಸಹ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ತಪ್ಪದೆ ಮಾಡ್ತಾರೆ.
ಇನ್ನು ಈ ಒಂದು ಪೂಜೆಯನ್ನು ಮಾಡೋದಕ್ಕೆ ಹಿಂದಿನ ದಿನಾನೇ, ಅಂದರೆ ಗುರುವಾರ ಈ ಪೂಜೆ ಮಾಡೋದ್ರಿಂದ ಬುಧವಾರನೇ ಸಹ ನೀವು ಮನೆಯನ್ನು ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ಹೊಸಲಿಗೂ ಸಹ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡುವಂಥವರು ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ರೆಡಿ ಆಗಬೇಕು. ಇನ್ನು ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಅನ್ನದ ನೈವೇದ್ಯವನ್ನು ಮಾಡ್ಕೋಬೋದು. ಪೊಂಗಲ್ ಆಗ್ಬೋದು ಅಥವಾ ಬೆಲ್ಲದನ್ನು ಆಗ್ಬೋದು, ಅಥವಾ ಒಂದು ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಈ ಪೂಜೆಯನ್ನು ಸರಳವಾಗಿಯೇ ನೀವು ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡ್ತೀರಾ ಅಥವಾ ಒಂದು ಲಕ್ಷ್ಮೀ ಪೂಜೆ ದೀಪಾವಳಿ ಒಂದು ಹೇಗೆ ಮಾಡ್ತೀರಾ ಆ ರೀತಿ ಮಾಡ್ಬೋದು. ದೇವ್ರ ಮನೆಯಲ್ಲೇ ತುಂಬ ಸಿಂಪಲ್ಲಾಗೇ ಮಾಡ್ಕೋಬೋದು. ಕಳಶ ಸ್ಥಾಪನೆಯನ್ನು ಸಹ ಮಾಡಿ ಪೂಜೆಯನ್ನು ಮಾಡ್ಬೋದು, ಅಥವಾ ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಈ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ತುಪ್ಪ ದೀಪ ಬೆಳಗಿಸಿದ್ರೆ ತುಂಬಾ ಉತ್ತಮ. ಗಂಧದ ಕಡ್ಡಿಯನ್ನು ಹಚ್ಕೊಂಡು ಗಣೇಶನಿಗೆ ಮೊದಲ ಪೂಜೆ ಆಗಬೇಕು. ನಂತರ ನೀವು ಕಳಶ ಸ್ಥಾಪನೆ ಮಾಡಬೇಕು ಅಂತಿದ್ರೆ ಕಳಶ ಸ್ಥಾಪನೆಯನ್ನು ಮೊದಲೇ ಮಾಡ್ಕೊಂಬ ಮಾಡ್ಕೋಬೇಕು. ಒಂದು ಪೀಠವನ್ನು ದೇವ್ರ ಮನೆಯಲ್ಲಿ ರೆಡಿ ಮಾಡಿಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಒಂದು ತಟ್ಟೆ ಮೇಲೆ ಐದು ಹಿಡಿ ಅಕ್ಕಿ ಹಾಕ್ಕೊಂಡು ಅದರ ಮೇಲೆ ಓಂ ಅಥವಾ ಸ್ವಸ್ತಿಕ್ಕನ್ನು ಬರ್ಕೊಂಡು ಒಂದು ಕಳಶದ ಚಂಬನ್ನು ಇರಿಸಿ ಅದಕ್ಕೆ ನೀರನ್ನು ತುಂಬಿಸ್ಕೊಂಡು ಕಳಶದ ಚಂಬಿಗೆ ನಿಮ್ಮ ಪದ್ಧತಿಯ ಪ್ರಕಾರ ಏನೆಲ್ಲ ಹಾಕಬೇಕು, ಅರಿಶಿನ, ಕುಂಕುಮ, ಕಾಯಿನು, ಹೂವು, ಅಕ್ಷತೆ ಅವುಗಳನ್ನೆಲ್ಲ ಹಾಕಿ ಅದರ ಮೇಲೆ ವೀಳ್ಯದೆಲೆ ಐದು ವೀಳ್ಯದೆಲೆಯನ್ನು ಇಟ್ಟು ಕಾಯನ್ನು ಇಟ್ಟು ಕಳಶ ಸ್ಥಾಪನೆ ಮಾಡ್ಕೊಳ್ಳಿ. ಕಳಶಕ್ಕೆ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರ ಮಾಡಿ ಬಿಳಿ ಹೂಗಳನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಒಡವೆಗಳನ್ನು ಸಹ ಇಡ್ಬೋದು. ಬ್ಲೌಸ್ ಪೀಸನ್ನು ಸಹ ನೀವು ಕಳಶಕ್ಕೆ ಉಡಿಸ್ಬೋದು. ಈ ಒಂದು ಪೂಜೆಗೆ ಕಳಶ ಸ್ಥಾಪನೆ ಮಾಡಲೇಬೇಕು ಅಂತ ಇಲ್ಲ, ಅಥವಾ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಯಾರು ಬೇಕಾದರೂ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಸಲ್ಲಿಸ್ಬೋದು. ಕಳಶ ಸ್ಥಾಪನೆ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳೋರು ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಲಕ್ಷ್ಮಿ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಇಡುವಂಥವರು ಕಳಶ ಇಟ್ಟು ಸ್ಥಾಪನೆ ಮಾಡ್ಕೊಂಡಾದ್ಮೇಲೆ ಮೊದಲು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಒಂದು ಕಳಶದ ಮುಂದೆ ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ತಾ ಬರಬೇಕು. ಕುಂಕುಮಾರ್ಚನೆಯನ್ನು ಮಾಡ್ತಾ ಲಕ್ಷ್ಮಿಯ ಅಷ್ಟೋತ್ರ ಹೇಳಬೇಕು. ಪ್ರಕೃತಿಯ ನಮಃ, ವಿಕೃತಿಯ ನಮಃ, ವಿದ್ಯಾಯ ನಮಃ ಅಷ್ಟೋತ್ರ ಹೇಳಿ ಆದಮೇಲೆ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊಂಡು ಸ್ತೋತ್ರಗಳನ್ನು ಹೇಳ್ಕೋಬೇಕು. ಎಲ್ಲಿ ವಿಷ್ಣುವಿನ ಪಠನೆ ಆಗುತ್ತೋ ಅಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಆದ್ದರಿಂದ ವಿಷ್ಣುವಿನ ಸ್ತೋತ್ರಗಳನ್ನು ಸಹ ಪಠಿಸಿದ್ರೆ ಒಳ್ಳೆಯದು. ಮಂತ್ರಗಳನ್ನು ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಮ್ರಾಣಿ ಬತ್ತಿ, ಪಂಚಾರತಿ ಇದ್ದರೆ ಪಂಚಾರತಿಯಿಂದ ಪೂಜೆಯನ್ನು ಸಲ್ಲಿಸಿ ನೀವು ಇಟ್ಟಿರುವಂಥ ನೈವೇದ್ಯವನ್ನು ತಾಯಿಗೆ ಅರ್ಪಿಸಿ ನಿಮ್ಮ ಕೋರಿಕೆಯನ್ನು ತಾಯಿ ಮುಂದೆ ಇಡಬೇಕು. ಇಷ್ಟು ವಾರ ಈ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಪೂಜೆಯನ್ನು ಅಷ್ಟು ವಾರಗಳು ಮಾಡ್ಬೋದು. ಪ್ರತಿ ಗುರುವಾರ ಈ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಐದು ವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅನ್ನೋರು ಮೂರು ವಾರ, ಕನಿಷ್ಠ ಪಕ್ಷ ಒಂದು ವಾರ ಆದರೂ ಈ ಪೂಜೆಯನ್ನು ಮಾಡಿ ನಿಮ್ಮ ತೌರಿನ ಏಳಿಗೆಗೆ ನೀವೇ ಒಂದು ಪೂಜೆಯನ್ನು ಮಾಡಿದ ಸಂತೃಪ್ತಿ ನಿಮಗೆ ಸಿಗುತ್ತೆ.
ಸಂಜೆನೂ ಸಹ ಕೈಕಾಲು ಮುಖವನ್ನು ತೊಳೆದು ದೀಪವನ್ನು ಅಂಟಿಸಿ ಮತ್ತೆ ಪೂಜೆಯನ್ನು ನೀವು ಸಲ್ಲಿಸಬೇಕಾಗತ್ತೆ. ಕಳಶವನ್ನು ಇಟ್ಟಿರುವಂಥವರು ರಾತ್ರಿ ವೇಳೆಗೆ ಮಲಗೋದಕ್ಕಿಂತ ಮುಂಚೆ ಒಂದು ಕೆಂಪಾರತಿಯನ್ನು ಮಾಡಿ ದೇವರಿಗೆ ಕಳಶವನ್ನು ಕದಲಿಸ್ಕೋಬಹುದು. ಇನ್ನು ಬೆಳಿಗ್ಗೆ ಪೂಜಾ ಸಮಯ ಯಾವಾಗ ಅಂತ ನೋಡೋದಾದರೆ ನಾಲ್ಕು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ವಿಶೇಷ, ಉತ್ತಮವಾದ ಫಲಗಳನ್ನು ಪಡಿಬೋದು. ಈ ಪೂಜೆ ಬೆಳಿಗ್ಗೆನೇ ಮಾಡಬೇಕು. ಕೆಲಸಕ್ಕೆ ಹೋಗುವಂಥ ಮಹಿಳೆಯರು ಸಹ ಬೆಳಗ್ಗೆ ಬೇಗನೆ ಎದ್ದು ಈ ಪೂಜೆಯನ್ನು ನೀವು ಏಳು ಗಂಟೆ ಒಳಗಡೆನೆ ಮುಗಿಸಿ ನಂತರ ಬೇರೆ ಕೆಲಸಗಳಲ್ಲಿ ತೊಡ್ಕೋಬಹುದು. ಬೆಳಿಗ್ಗೆ ಈ ಪೂಜೆ ಸಲ್ಲಿಸುವಾಗ ಮಾರ್ಗಶಿರ ವ್ರತದ ಪುಸ್ತಕ ಸಿಗುತ್ತೆ. ಆ ಪುಸ್ತಕದಲ್ಲಿ ವ್ರತದ ಕಥೆ ಇರುತ್ತೆ. ವ್ರತದ ಕಥೆಯನ್ನು ಓದಿ ನಂತರ ಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಮುಗಿಸ್ಬೇಕು. ವ್ರತದ ಕಥೆ ತಪ್ಪದೇ ಓದಿ. ಪುಸ್ತಕ ಸಿಗಲಿಲ್ಲ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಹ ನಿಮಗೆ ವ್ರತದ ಕಥೆ ಸಿಗುತ್ತೆ. ಖಂಡಿತವಾಗ್ಲೂ ಓದಿ, ತುಂಬಾ ಒಳ್ಳೆಯದು. ಇನ್ನು ಇದೇ ರೀತಿ ನೀವು ಮೂರು ವಾರ ಐದು ವಾರ ಸಂಕಲ್ಪ ಮಾಡಿಕೊಂಡು ಮಾಡಿದ್ರೆ ಅಷ್ಟು ವಾರಗಳು ಮುಳಿ ಮುಗಿಯೋದ್ರೊಳಗಡೆನೆ ನಿಮ್ಮ ಸಂಕಲ್ಪ ಆ ತಾಯಿ ನೆರವೇರಿಸಿ ಕೊಡ್ತಾಳೆ. ಮದುವೆ ವಿಚಾರವಾಗಿ ಆಗಿರ್ಬೋದು, ಸಂತಾನ ವಿಚಾರವಾಗಿ ಆಗಿರ್ಬೋದು, ಸೈಟು, ಮನೆ, ಯಾವುದೇ ಕೋರಿಕೆ ಇಟ್ಟರೂ ಅದು ಸಂಪೂರ್ಣವಾಗಿ ನೆರವೇರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. Thank you for watching.